ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್.
ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಶಹಾಪುರ ತಾಲೂಕು ಅಧ್ಯಕ್ಷ ಧರ್ಮಣ್ಣ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಹಾಗೂ ಜಿಲ್ಲಾಧ್ಯಕ್ಷ ಮಲ್ಲನಗೌಡ ಯಗರಡ್ಡಿಯವರ ನೇತೃತ್ವದಲ್ಲಿ ಮತ್ತು ರಾಜ್ಯ ಪದಾಧಿಕಾರಿಗಳು, ನಮ್ಮ ಗುಲ್ಬರ್ಗ ಜಿಲ್ಲಾಧ್ಯಕ್ಷರು ಈ ಹೋರಾಟಕ್ಕೆ ಆಗಮಿಸಿದ್ದಾರೆ. ಪ್ರಮುಖವಾದ ಕಾರಣ, ಸುಮಾರು 3 ತಿಂಗಳ ಕಾಲ ನಿರಂತರವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ, ಶಹಾಪುರ ತಾಲೂಕು ಹಿಡ್ಕೊಂಡು ಯಾದಗಿರಿ ಜಿಲ್ಲೆಯಲ್ಲಿ ಒಂದು ನಿರಂತರವಾಗಿ ಮಳೆ ಸುರಿತಾ ಇದ್ರು ಬೆಳೆ ಭತ್ತ, ತೊಗರಿ, ಹೆಸರು, ಹತ್ತಿ ಸಂಪೂರ್ಣವಾಗಿ ಇವತ್ತು ನೀರಿನಲ್ಲಿ ಮುಳುಗಿ ನೆಲಕಚ್ಚಿ ಹೋಗಿ ಹಾಳಾಗಿ ಹೋಗಿವೆ. ಅವತ್ತ ಸನ್ಮಾನ್ಯ ಸಿದ್ದರಾಮಯ್ಯನವರು ವೈಮಾನಿಕ ಸಮೀಕ್ಷೆ ಮಾಡುವುದರ ಮೂಲಕ ಸರ್ಕಾರವನ್ನು ಪರಿಹಾರ ಘೋಷಣೆ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿ 2 ತಿಂಗಳಾಯಿತು. ಇವತ್ತು 2 ತಿಂಗಳುಗಳಾದರೂ ಇವತ್ತಿನ್ನೂ ಸರ್ಕಾರ ಪರಿಹಾರ ಘೋಷಣೆ ಮಾಡ್ತಾ ಇಲ್ಲ. ಇಂಥ ವಿಳಂಬ ನೀತಿ ಯಾಕೆ ಮಾಡ್ತಾ ಇದ್ದೀರಿ? ಇವತ್ತು ಅರ್ಜಿ ರೈತ ತುಂಬ ಕಷ್ಟದಲ್ಲಿದ್ದಾನೆ. ರೈತ ಈ ದೇಶದ ಬೆನ್ನೆಲುಬು, ರೈತ ಇದ್ರೆ ಈ ದೇಶ ನಡೀತದೆ ಅಂತಕ್ಕಂಥ ಹೇಳ್ತಿರಲ್ಲ ನೀವೆಲ್ಲ. ಆದಷ್ಟು ಶೀಘ್ರದಲ್ಲೇ ಇವತ್ತು ರೈತರಿಗೆ ಪರಿಹಾರ ಆಗ್ತಕ್ಕಂಥ ಹೇಳಿಕೆ ಕೊಟ್ಟಿದ್ರೆ ಅದು ಇನ್ನೂ ಪರಿಹಾರ ನಮ್ಮ ಖಾತೆಗೆ ಜಮಾ ಆಗಿಲ್ಲ. ಆ ಉದ್ದೇಶ ಇಟ್ಟುಕೊಂಡು ಇವತ್ತು ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕ್ತಾ ಇದ್ದೀವಿ. ಆದಷ್ಟು ಬೇಗನೆ ನಮ್ಮ ರೈತರಿಗೆ ಪರಿಹಾರ ಆಗ್ತಕ್ಕಂಥ ಕೆಲಸ ಮಾಡಬೇಕು.
ಸಮೀಕ್ಷೆ ಸಂಪೂರ್ಣ ಮುಗಿದಿದೆ ಅಂತ.
ಸಮೀಕ್ಷೆ ಮುಗಿದು 3ರಿಂದ 4 ದಿನಗಳ ಕಾಲ ಆಗಿದೆ. ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು 1,40,000 ಹೆಕ್ಟರ್ ಬೆಳೆ ಹಾನಿಯಾಗಿದೆ. ಅದಕ್ಕೆ ಸಂಪೂರ್ಣವಾಗಿ ಬೆಳೆ ಅದಕ್ಕೆ ಶಹಾಪುರ ತಾಲೂಕು ಹಿಡ್ಕೊಂಡು ಎಲ್ಲ ತಾಲೂಕುಗಳಲ್ಲಿ ಬೆಳೆ ಪರಿಹಾರ ಇರ್ತಕ್ಕಂಥ ಕೆಲಸ ಮಾಡಬೇಕು. ಇನ್ನೊಂದು ವಿಶೇಷವಾಗಿ ಏನಂದರೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿವೃಷ್ಟಿಯಿಂದ ಮಳೆ ಜಾಸ್ತಿಯಾಗಿ ಸಂಪೂರ್ಣ ಬೆಳೆಗಳು ಹಾಳಾಗಿದ್ದಾವೆ. ಆ ಬೆಳೆಗೆ ನೀವು ಬರೀ ಪರಿಹಾರ ಕೂಡ ಸಾಲೋದಿಲ್ಲ. ನಮ್ಮ ರೈತರಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಾಯಿತು, ಕೃಷ್ಣಾ ಗ್ರಾಮೀಣ ಬ್ಯಾಂಕು, ಸಹಕಾರಿ ಬ್ಯಾಂಕ್ಗಳು, ಸೊಸೈಟಿಗಳಲ್ಲಿ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕಂತ ನಮ್ಮದು ಹಕ್ಕೊತ್ತಾಯ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೂ ಸಹಿತ ಒತ್ತಾಯ ಮಾಡ್ತಾರೆ, ಬರೀ ರಾಜ್ಯ ಸರ್ಕಾರಕ್ಕ?
ಹೌದು, ಇದರಲ್ಲಿ ಕೇಂದ್ರ ಇಲ್ಲ, ಇದರಲ್ಲಿ ಕೇಂದ್ರ ಸರ್ಕಾರನೂ ಪಾಲಿದೆ. NDRF ಅಲ್ಲಿ ಕೇಂದ್ರ ಸರ್ಕಾರ 8,500 ರೂಪಾಯಿ ಪರಿಹಾರ ಕೊಡ್ತೀವಿ ಅಂತ ಇದ್ದಾರೆ. ಅವರು ಕೊಟ್ಟಿಲ್ಲ, ಇವರು ಹೆಚ್ಚುವರಿಯಾಗಿ 8,500 ಕೊಡ್ತೀವಿ ಅಂತ ಇದ್ದಾರೆ. ಯಾಕಂದ್ರೆ ನರೇಂದ್ರ ಮೋದಿ ಅವರು ಏನು ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಎಲ್ಲೇ ಸಬ್ಕಾ ಸಾಥ್? ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಬಿಜಾಪುರ ಜಿಲ್ಲೆಗಳು ಆದಿಯಾಗಿ ಎಲ್ಲ ಸಂಪೂರ್ಣ ನೀರಿನಲ್ಲಿ ಮುಳುಗಿದ್ರು ಒಬ್ಬ ಕೇಂದ್ರದ ಒಬ್ಬ ಸಚಿವರಾಯಿತು, ಕೇಂದ್ರ ತಂಡ ಇಲ್ಲಿ ಭೇಟಿ ಕೊಡ್ತಕ್ಕಂಥ ಕೆಲಸ ಮಾಡಿಲ್ಲ. ಅವರು ಮೋದಿ ಅವರಾಯ್ತು, ರಾಜ್ಯ ಕೇಂದ್ರ ಸರ್ಕಾರನೂ ರೈತ ವಿರೋಧಿ ಆದರೆ, ರಾಜ್ಯ ಸರ್ಕಾರ ರೈತ ವಿರೋಧಿ ಆದರೆ. ಯಾಕಂದ್ರೆ ಮೋದಿ ಅವರಿಗೆ ಬರೇ ಬಿಲ್ಡರ್ಸು, ದೊಡ್ಡ ದೊಡ್ಡ ಬಿಸ್ನೆಸ್ ಬಗ್ಗೆ ಕಾಳಜಿ ಮಾಡ್ತಾರೆ ಹೊರತು ರೈತರ ಬಗ್ಗೆ ಅವ್ರು ಎಂದೂ ಕಾಳಜಿ ಮಾಡಿಲ್ಲ. ಇದನ್ನ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ, ಶಹಾಪುರ ತಾಲೂಕು ಇಟ್ಕೊಂಡು ಕಲ್ಯಾಣ ಕರ್ನಾಟಕ ಭಾಗವನ್ನು ವಿಶೇಷ ಅನುದಾನದಡಿ ಪ್ಯಾಕೇಜ್ ಘೋಷಣೆ ಮಾಡಿ ಸುಮಾರು ಹೆಕ್ಟರ್ಗೆ 50,000 ಪರಿಹಾರ ಘೋಷಣೆ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು.
ಉಳಿದಂಥ ಬೆಲೆಗೆ ಸೂಕ್ತ ಬೆಂಬಲ ಬೆಲೆ ಇಲ್ಲ ಅಂತ ನೀವು ಆರೋಪ ಮಾಡ್ತಿದ್ದೀರಾ?
ಹೌದು ಸರ್, ಇದು ತೊಗರಿಗೆ, ತೊಗರಿ ಬೆಲೆನೇ ಇಲ್ಲ, ಬೆಲೆನೇ ಇಲ್ಲ. ಇವತ್ತು ಸುಮಾರು ತೊಗರಿ ಎಷ್ಟೋ ನಮ್ಮ ಭಾಗ ಗುಲ್ಬರ್ಗ, ಯಾದಗಿರಿ ಭಾಗದಲ್ಲಿ ಸುಮಾರು ತೊಗರಿಗಳು ಜಾಸ್ತಿ ಬೆಳೀತಾ ಇದ್ದೇವೆ. ಅದಕ್ಕೆ ಮಿನಿಮಮ್ 13,000 ರೂಪಾಯಿ ಬೇರೆ ಘೋಷಣೆ ಮಾಡ್ತಕ್ಕಂಥ ಸರ್ಕಾರ ಮೇಲೆ ಒತ್ತಡ ಹಾಕ್ತಾ ಇದ್ದೀವಿ.
ಸರ್, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಜಾಸ್ತಿ ಆಗಿದೆ. ನಮ್ಮ ರೈತರು ಟ್ಯಾಕ್ಟ್ರಿ ತೊಗೊಂತಿದ್ದಾರೆ, ರೈತರು ಹೊಲಗಳಿಗೆ ಬೈಕ್ ತೊಗೊತಾ ಇದ್ದಾರೆ. ಅವ್ರ ಟ್ರ್ಯಾಕ್ಟರ್ಗಳನ್ನು ಒಂದು ಕಂತು ಎರಡು ಕಂತು ಕಟ್ಟದೇ ಇದ್ದಲ್ಲಿ ಅವ್ರಿಗೆ ರೈತರು ನೋಟಿಸ್ ಕೊಡದೇನೆ ಟ್ಯಾಕ್ಟ್ರಿ ತೊಗೊಂಡು ಹೋಗ್ತಾರೆ. ಟ್ಯಾಕ್ಟ್ರಿ ತೊಗೊಂಡು ಹೋಗ್ಲಿ, ಅವರು ರೈತರಿಗೆ 2, 3 ನೋಟಿಸ್ ಕೊಡಬೇಕು. ನೋಟಿಸ್ ಕೊಡದೆ ಹರಾಜು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ತಾಲೂಕು ದಂಡಾಧಿಕಾರಿಗಳು ವಿಶೇಷ ಕಾಳಜಿ ವಹಿಸಬೇಕು. ಯಾಕಂದರೆ ರೈತ ಇವತ್ತು ಕಷ್ಟದಲ್ಲಿದ್ದಾನೆ, ಮೊದಲೇ ಬೆಳೆ ಇಲ್ಲ, ಅವ್ರಿಗೆ ಕಟ್ಟಲಿಕ್ಕೆ ದುಡ್ಡಿಲ್ಲ. ಒಂದು ಮಿನಿಮಮ್ 6 ತಿಂಗಳ ಕಾಲ ಅವಕಾಶ ಕೊಡಬೇಕು. ಇದು ಕೊಡಲೇ ಇಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ತಹಸೀಲ್ದಾರ್ ಆಫೀಸ್ ಕೀಲಿ ಹಾಕಿ ಉಗ್ರವಾದ ಪ್ರತಿಭಟನೆ ಮಾಡಬೇಕಾಗ್ತದೆ.
ಅತಿವೃಷ್ಟಿಯಿಂದ ಒಳಗಾದಂಥ ಮೈಕ್ರೋ
ಫೈನಾನ್ಸ್ಗಳು ಸ್ವಸಹಾಯ ಸಂಘ ಹೆಣ್ಮಕ್ಳು, ನಮ್ಮ ಮಹಿಳಾ ತಾಯಂದಿರು ಗ್ರಾಮೀಣ ಪ್ರದೇಶ ಸಾಲ ತೊಗೊಂಡಿರ್ತಾರೆ. ಅವ್ರ ಮನೆಗೆ ಹೋಗಿ ಮರ್ಯಾದೆ ಕೇಳ್ತಕ್ಕಂಥ ಕೆಲಸ ಮೈಕ್ರೋ ಫೈನಾನ್ಸ್ ಮಾಡ್ತಾ ಇದ್ದಾರೆ. ಕಿರುಕುಳ ಕೊಡ್ತಾ ಇದ್ದಾರೆ. ಅವರು ಕೆಲಸಕ್ಕೆ ಹೋದ್ರು ಬಿಡ್ತಾ ಇಲ್ಲ, ಅವ್ರ ಮನೆಯಲ್ಲಿ ಹೋದ್ರು ಬಿಡ್ತಾ ಇಲ್ಲ. ಸರ್ಕಾರ ಆದೇಶ ಇದೆ, ಯಾವುದೇ ಒಂದು ಮೈಕ್ರೋ ಫೈನಾನ್ಸ್ಗಳು ತೊಗೊಂಡಂಥ ರೈತರಿಗೆ ಕಿರುಕುಳ ಕೊಡಬೇಕಂತ ಮಾನ್ಯ ಸಿದ್ದರಾಮಯ್ಯ ಆದೇಶ ಮಾಡ್ತಾರೆ. ಆ ಆದೇಶಕ್ಕೆ, ಸರ್ಕಾರ ಆದೇಶಕ್ಕೆ ಇವ್ರಿಗೆ ಕಿಮ್ಮತ್ತಿಲ್ಲ. ಅಂದರೆ ಇದಕ್ಕೆ ದಂಡಾಧಿಕಾರಿಗಳು ನೇರ ಹೊಣೆ ಆಗಬೇಕಾಗ್ತದೆ. ತಾಲೂಕು ಅಧಿಕಾರಿಗಳು ಅದು ಸಂಪೂರ್ಣವಾಗಿ ಕಡಿವಾಣ ಆಗ್ತಕ್ಕಂಥ ಕೆಲಸ ಮಾಡಬೇಕು. ಅಲ್ಲಿ ಸರ್ವೆ ನಂಬರ್ 405/2, ಈ ಸರ್ವೆ ನಂಬರ್ ಮಾನ್ಯ ಅಲ್ಲಿರ್ತಕ್ಕಂಥ ಗ್ರಾಮಾಧಿಕಾರಿಗಳು, ಗ್ರಾಮ ಲೆಕ್ಕಾಧಿಕಾರಿಗಳು ಅರುಣ್ ಅಂತ ಕೇಸ್ ಅವ್ರು ಏನು ಮಾಡಿದ್ದಾರೆ, ಒಬ್ಬ ಹೆಣ್ಮಗಳಿದ್ದಾಳೆ, ಗಂಡ ತೀರ್ಕೊಂಡಂಥ ಹೆಣ್ಮಗಳು, ಇಡೀ ಹೆಣ್ಮಗಳೇ, ಆ ಹೆಣ್ಮಗಳ ಸಹಿ ಇಲ್ಲದೇನೆ ಇವತ್ತು ಬೇರೆಯವ್ರ ಆಸ್ತಿ ಮಾಡ್ತಕ್ಕಂಥ ಕೆಲಸ ಅರುಣ್ ಕುಮಾರ್ ಅವರು ಮಾಡಿದ್ದಾರೆ. ಮಾನ್ಯ ತಹಶೀಲ್ದಾರ್ ಅವರಿಗೆ 2 ಸಲ ನಾವು ಮನವಿ ಪತ್ರ ಕೊಟ್ಟಿದ್ದೇವೆ. ಈ ನಾವೇನು ಹೇಳ್ತೀವಿ, ಕಂದಾಯ ಲೆಕ್ಕಾಧಿಕಾರಿಗಳು ಏನು ಕೆಲಸ ಮಾಡ್ತೀರಿ, ಎಷ್ಟು ಬೇಜವಾಬ್ದಾರಿ, ಎಷ್ಟು ನೀಚರಿದ್ದೀರಿ ನೀವು. ಯಾಕಂದರೆ ಒಬ್ಬ ಮುಗ್ಧ ಮಹಿಳೆಯ ಆಸ್ತಿಯನ್ನು ಇನ್ನೊಬ್ಬರಿಗೆ, ಆ ಮಹಿಳೆಯ ಆ ಹೆಣ್ಮಗಳು ಇದ್ದು ಸತ್ತಂಗೆ ಆಗಿಬಿಟ್ಟಿದೆ ಪರಿಸ್ಥಿತಿ. ಇಂಥ ವ್ಯವಹಾರ ಕಂದಾಯ ಲೆಕ್ಕ ಯಾಕೆ ಮಾಡ್ತೀರಿ? ಅದಕ್ಕೆ ನಾವು ಇವತ್ತು ಮಾನ್ಯ ತಹಶೀಲ್ದಾರ್ ಅವರಿಗೆ ಆ ಅಧಿಕಾರಿಗಳು ಸಸ್ಪೆಂಡ್ ಮಾಡಬೇಕು, ಆ ಎಮ್ಮನ ಆಸ್ತಿಯನ್ನು ವರ್ಗಾವಣೆ ಮಾಡಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ.
ವಿವಿಧ ಬೇಡಿಕೆ ಇಟ್ಟುಕೊಂಡು ತಹಶೀಲ್ದಾರ್
ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿದ್ವಿ. ಮಲ್ಲನಗೌಡ ಹಗರಟಗಿ.
ಇನ್ನುವರೆಗೂ ತಹಶೀಲ್ದಾರೇ ಆಗಮನ ಆಗವಲ್ದಲ್ಲ.
ಬರ್ತಾರೆ, ತಾವು ಸ್ವಲ್ಪ ಮಾತಾಡ್ಲಿಕ್ಕೆ ಮಾನ್ಯ ಪೊಲೀಸ್ ಇಲಾಖೆ ಮುಖಾಂತರ ಮೆಸೇಜ್ ಕೊಟ್ಟಿದ್ದೀವಿ. ಅವ್ರು ಒಂದು 2 ನಿಮಿಷಗಳು ಬರ್ತೀವಿ ಅಂತ ಯಾರು ಅವ್ರು ನಿಂದಿರ್ಸಿ ನಾವೆಲ್ಲ ಸಮಸ್ಯೆಗಳನ್ನು ಹೇಳ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸಾಹೇಬ್ರು ಬಂದು ದಕ್ಷಿಣಪುರ ಸಾಹೇಬ್ರು ಹೋಗಿ ಎಲ್ಲರ ಹೊಲ ಮುಳುಗಿದು ಹೊಳಿ ಉರ್ಸುಗುಂಡಿಗೆ ಶಹಾಪುರ ತಾಲೂಕು ಯಾದಗಿರಿ ಜಿಲ್ಲೆ ಎಲ್ಲ ನೋಡಿ ಬಂದರು. ಆದ್ರೆ ನಿನ್ನವರೆಗೆ ಅದು ಪರಿಹಾರ ಬಿಟ್ಟಿಲ್ಲ. ರೈತರು ಪರಿಹಾರ ಸಲುವಾಗಿ ಹೊಲ ಲೀಸ್ ಹಾಕೊಂಡಾರ. ಆ ಲೀಜಿಗೆ ರೊಕ್ಕ ಕೊಡ್ಬೇಕಾದ್ರೆ ಹೊಲಗಳು ಮಾಡ್ತಾರೆ ಮಾಡ್ರಿ, ಬಿಟ್ರು ಬಿಡ್ರಿ ಅಂತ ಹೇಳಿ ಲೀಜ್ನವರು ಒತ್ತಡ ಮಾಡಕತ್ತಾರೆ ರೈತರಿಗೆ. ಈ ಲೀಜಿಗೆ ಏನು ಕೊಡ್ಬೇಕು, ಗೊಬ್ಬರ ಅಂಗಡಿಗೆ ಏನು ಕೊಡ್ಬೇಕು, ಅವ್ರ ಹೊಟ್ಟೆ ಹೆಂಗೆ ಬದುಕಬೇಕು? ಪರಿಹಾರ ಆಸೆಗಾಗಿ ಇನ್ನೂ ರೈತರು ಆಸೆ ಕುಂತಾರೆ. ಆ ಪರಿಹಾರ ಜಲ್ದಿ ಬಿಡುಗಡೆ ಮಾಡ್ಬೇಕಂತ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ.
ಮತ್ತು ವಿವಿಧ ಬೆಳೆಗಳ ಸೂಕ್ತ ಬೆಂಬಲ ಬೆಲೆ ಬೇಕಂತ ಹೇಳಿದ್ರಿ.
ತೊಗರಿಗೆ ಬೆಲೆ ಭಾಳ ಆಗ್ಬೇಕು, ಜೋಳದ ರೇಟ್ ಆಗ್ಬೇಕು, ಮತ್ತು ಇದು ಕವಳಿ ಭತ್ತದ್ದು ಅಂದ್ರೆ 3,500 ಮೇಲೆ ಆಗ್ಬೇಕು ನಮ್ಗೆ.
ನಿಮ್ಮ ರೈತರು ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ ನಿಮ್ಮ ರೈತ ಸಂಘಟನೆಗಳಿಗೆ ದೂರು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ತಾವುಗಳು ಏನು ಹೇಳ್ತೀರಿ?
ಮೈಕ್ರೋ ಫೈನಾನ್ಸ್ ನೋಡ್ಬೇಕಾದ್ರೆ ಹೆಣ್ಮಕ್ಳು ಮನೆಗೆ ಇದ್ರೂ ಕಾಟಾಗ್ಯದ, ಹೊಲಕ್ಕೆ ಕೂಲಿ ಮಾಡಕ್ಕೆ ಕಳ್ಳರಾಗ್ಯದ. ಎಲ್ಲಿ ಕೆಲಸ ಮಾಡಕ್ಕೆ ಹೋತಾರ ಅಲ್ಲಿಗೆ ಹೋಗ್ಲಿಕ್ಕೆ ಹೋತಾರ ಮೈಕ್ರೋ ಫೈನಾನ್ಸ್ದವ್ರು.
ರೊಕ್ಕ ಕೊಡಲಿಲ್ಲಪ್ಪ ಅಂದ್ರೆ ಮನೆಗೆ ಕೀಲಿ ಹಾಕ್ತೀವಿ, ಅದಕ್ಕೆ ಕೀಲಿ ಹಾಕ್ತೀವಿ ಅಂತ ಕೇಸ್ ಅದು ಗಣದವ್ರು ಮನೆಗೆ ಇರ್ಲಾರ್ದಂಗೆ ಹೆಣ್ಮಕ್ಳಿಗೆ ಅಷ್ಟು ದೌರ್ಜನ್ಯ ಮಾಡಕೋತಾರ. ಆ ಮೈಕ್ರೋ ಫೈನಾನ್ಸ್ ಸಲಾಗಿ ಗಂಡ್ಮಕ್ಳು ಮನೆಗೆ ಇರ್ಲಾರ್ದಂಗೆ ಆಗ್ತದೆ.
ಜಿಲ್ಲೆಯಾದ್ಯಂತ ಯಾರಾದರೂ ರೈತ ಸಾವನ್ನಪ್ಪಿದರೆ ನೇರ ಅಧಿಕಾರಿಗಳೇ ಹೊಣೆಗಾರಿಕೆ ಅಂತ ಮಾಡಕ್ಕೆ ಇಷ್ಟಪಡ್ತೀರಾ?
ಸರ್ಕಾರನೇ ಹೊಣೆಗಾರಿಕೆ ಇಷ್ಟಪಡ್ತೀವಿ ನಾವು, ಅಧಿಕಾರಿ ಸರ್ಕಾರ. ಮತ್ತು ಇದೊಂದು ನಮ್ಮ ತಾಲೂಕದಾಗ ನಮ್ಮ ಕಣ್ಣು ಮುಂದೆ ಆದಂಥ ಘಟನೆ ಅದು. ಗಾಡಿ ಸೀಜಿಂಗ್ ಮಾಡ್ಯಾರ. ಗಾಡಿ ಸೀಜಿಂಗ್ ಮಾಡಿ 3 ಲೆಟರ್ ಕೊಡ್ಬೇಕು ಗಾಡಿ ಪಾರ್ಟಿಗೆ. ಪಾರ್ಟಿ ಇನ್ಸೂರೆನ್ಸ್ ಅದ, ಪಾರ್ಟಿ ಇನ್ಸೂರೆನ್ಸ್ ಅದ ಅಂದ್ರೆ ಗಾಡಿ ಪಾರ್ಟಿ ಸತ್ತದ. ಆ ಪಾರ್ಟಿ ಗಾಡಿ ಒಯ್ದಿಗೆ ಲೆಟ್ರ್ ಸೀಜಿಂಗ್ ಲೆಟ್ರ್ ಕೊಡ್ಲಾರ್ದೆ ಏನು ಕೊಡ್ಲಾರ್ದೆ ಆ ಸೀಜ್ ಮಾಡಿ ಗಾಡಿ ಬೇರೆಯವ್ರಿಗೆ ಮಾರಾಟ ಮಾಡ್ಯಾರ. ಗಾಡಿನೇ ಒಟ್ಟ ಗೊತ್ತಿಲ್ಲ ಮಾರಿ
ಕಲೆಕ್ಷನ್ ಆಫೀಸರ್ ಹತ್ತಿ ತೊಳೆದಂದು ಹೇಳ್ರಿ.
ಸಿಗ ಅವ್ರ ವಿರುದ್ಧ ನೀವು ಏನು?
ಮಾಡೀವ್ರಿ. ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ಅರ್ಜಿ ಬರ್ದ್ವಿ.
ಅವ್ರ ಹೆಸರು ಚಂದ್ರು.
ಅವ್ರ ಹೆಸರು, ಆ ಪಾರ್ಟಿ ಹೆಸರು ಚಂದ್ರು,
ಚಂದ್ರು. ಅಲ್ಲ, collection officer Mahendra finance.
Collection officer ಹೆಸರು ಚಂದ್ರು. ಅದ್ರ ಕಂಪ್ಲೇಂಟ್ ಅದ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿವ್ರಿ, ಸಿವಿಲ್ ಕೋರ್ಟಿಗೆ ಹೋಗ್ರಿ ಅಂತ ಪೊಲೀಸರು ರೆಸ್ಪಾನ್ಸ್ ಮಾಡಿಲ್ಲ.
ಪೊಲೀಸರು ರೆಸ್ಪಾನ್ಸ್ ಮಾಡೋದು.
ಆದಷ್ಟು ಬೇಗ ಅತಿವೃಷ್ಟಿಗೆ ಒಳಗಾದಂಥ ರೈತರಿಗೆ ಸೂಕ್ತ ಪರಿಹಾರದೊಂದಿಗೆ ಮತ್ತು ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಕಡಿವಾಣ ಹಾಕಬೇಕಂತ ತಮ್ಮ ಒಂದು ಪ್ರತಿಭಟನೆ ಮುಖಾಂತರ ತಹಶೀಲ್ದಾರರಿಗೆ ಒಂದು ಒತ್ತಾಯ ಮಾಡಕತ್ತಿದ್ದಾರೆ.
ತಹಸೀಲ್ದಾರಿಗೆ ಒತ್ತಡ ಮಾಡೋದು, ಸರ್ಕಾರಕ್ಕೆ ಒತ್ತಡ ಮಾಡ್ತೀವಿ. ಇಲ್ಲಿದ್ದಂಥ ಶಾಸಕರಿಗೂ ಸರಿ ಮಿನಿಸ್ಟರ್ಸ್ಗಳು ಒತ್ತಡ ಮಾಡ್ತೀವಿ. ಶಹಾಪುರ ತಾಲೂಕದಲ್ಲಿ ಇಂಥ ಮೈಕ್ರೋ ಫೈನಾನ್ಸ್ಲಿಂದ ಇಂಥ ಗುಂಡಗಿರಿ ಯಾರ ಅಲ್ಲಿ ಗುಂಡಗಳಾರ ಮಹೇಂದ್ರ ಫೈನಾನ್ಸ್ದಾಗ ಗುಂಡಗಳು ಕಟ್ಕೊಂಡ್ರ.
ಮೈಕ್ರೋ ಫೈನಾನ್ಸ್ಗಳು ಹಾವಳಿ ಜಾಸ್ತಿ.
ಗುಂಡಗಳು ಕಟ್ಕೊಂಡು ಈ ಥರ ಬಡವರು ರೈತರ ಮಕ್ಕಳಿಗೆ ರೈತರಿಗೆ ಈ ಥರ ಗುಂಡಗಿರಿ ಮಾಡ್ತಾರೆ.
ಒಂದು ವಾರಗಳ ಕಾಲಾವಕಾಶ ಕೊಡ್ತೀವಿ ಸರ್, ಇಲ್ಲಾಂದ್ರೆ ಮೈಕ್ರೋ ಫೈನಾನ್ಸ್ಗಳು ನಾವೇ ಸ್ವತಃ ಮುಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಈಗಾಗಲೇ ಆರಕ್ಷಕ ಠಾಣೆಗೆ ತಾವು ದೂರು ಕೊಟ್ಟಿದ್ದೀರಾ?
ನಮ್ಮ ಅಧ್ಯಕ್ಷರು ಕೊಟ್ಟಿದ್ದಾರೆ ತಾಲೂಕು.
ಕೊಟ್ಟಿದ್ದೀವಿ ಸರ್.
ಕೊಟ್ಟ ನಮ್ಮ ರೈತರ ಕೊಟ್ಟರು ಹೋಗಿ.
ಈಗ.